ಜಲಸ್ತಂಭನದ ಪಂಚಮಂತ್ರಗಳು. ಓಂ ನಮೋ ಕಾಲ ಭೈರೋಂ ಕಾಳಿಕಾ ಕಾ ಪೋತ ಪಗೋ ಕಡಾವೋಂ ಹಾತ ಗುರೂಜಿ ಚಲೈ ಮನ ಪ್ರಭಾತ ಆಕತೋ ಅಘೋರಂ ಬರಾ ತೇರೋ ನ್ಯೋತಿ ಮಯಂ ಜಹಾಂ ಕರೋಂ ಪೂಜಾ ದಿನ್ ಸಾತ್ ಜೋ ತೋ ಮನ ಚಿತ್ ಕಾರ್ಯ ಕರ ದೇ ಮೋಹಿ ಕುಂಕುಮ ಕಸ್ತೂರಿ ಕೇಸರ ಸೆ ಪೂಜಾ ಕರೋಂ ತುಮ್ಹಾರಿ ಮೋರಾ ಮನ್ ಚಿತೈ ಮೇರಾ ಕಾರ್ಯ ಕುರುಹು ಗುರು ಗೋರಖನಾಥ ಕಿ ವಾಚಾ ಪುರೈ ಶಬ್ದ ಸಾಂಚಾ ಪಿಂಡ ಕಾಚಾ ಪುರೋ ಮಂತ್ರ ಈಶ್ವರ ವಾಚ. ಪುಷ್ಯ ನಕ್ಷತ್ರ ಕಾಲಿನ ರವಿವಾರದಿಂದ ಪೂರ್ವ ಅಂದರೆ ಶನಿವಾರದ ಸಾಯಂಕಾಲದಲ್ಲಿ ಶ್ವೇತ ಕಕ್ಕೆ ಆಮಂತ್ರಣ ಕೊಟ್ಟು ಬರಬೇಕು. ನಂತರ ರವಿವಾರದ ಪ್ರಾತಃಕಾಲದಲ್ಲಿ ಅದನ್ನು ಕಿತ್ತು ತರಬೇಕು. ತದನಂತರ ಅದರ ಬೇರಿನಿಂದ ಕಡಾವು ಮಾಡಿಸಿ ಈ ಮಂತ್ರದಿಂದ ನೂರ ಎಂಟು ಬಾರಿ ಅಭಿಮಂತ್ರಿಸಿ ಅವುಗಳನ್ನು ಧರಿಸಿ ನೀರಿನ ಮೇಲೆ ನಡೆದರೆ ಸಾಧಕನು ಮುಳುಗುವುದಿಲ್ಲ. ಬದಲಾಗಿ ಅವನು ನೆಲದ ಮೇಲೆ ನಡೆದಂತೆ ನಡೆದು ಮುಂದೆ ಸಾಗುತ್ತಾನೆ. ಎರಡನೆಯ ಮಂತ್ರ. ಓಂ ಟಹ ಟಹ ತ ತಾಪಿ ತಾಹಿ. ದುಲಾರ ಎಂಬ ಪಕ್ಷಿಯ ಪುಕ್ಕ ತಂದು ಈ ಮಂತ್ರದಿಂದ ನೂರ ಎಂಟು ಬಾರಿ ಅಭಿಮಂತ್ರಿಸಿ ಪ್ರವಹಿಸುವ ಜಲದಲ್ಲಿ ಹಾಕಿದರೆ ಜಲದ ಸ್ತಂಭನವಾಗುತ್ತದೆ. ಮೂರನೆಯ ಮಂತ್ರ. ಓಂ ನಮೋ ಭಗವತೆ ರುದ್ರಾಯ ಜಲಸ್ತಂಭಾಯ ಟಹ ಟಹ ಟಹ. ಸರ್ವಪ್ರಥಮ ಈ ಮಂತ್ರವನ್ನು ಒಂದು ಲಕ್ಷ ಸಲ ಸಂಖ್ಯೆಯಲ್ಲಿ ಜಪಿಸಿ ಸಿದ್ಧಿಸಿಕೊಳ್ಳಬೇಕು. ನಂತರ ಪ್ರಯೋಗದ ನಿಮಿತ್ತ ಏಡಿಯ ಕಾಲು, ದಂತ ಹಾಗೂ ರಕ್ತ, ಆಮೆಯ ಹೃದಯ, ಸುಸಂಸನ ಕೊಬ್ಬು ಮತ್ತು ಹಾಗೂ ಬಾವುಕದ ಎಣ್ಣೆ ಇವುಗಳನ್ನು ಅಗ್ನಿಯಲ್ಲಿ ಬೇಯಿಸಿ ಅದನ್ನು ಈ ಮಂತ್ರದಿಂದ ನೂರ ಎಂಟು ಬಾರಿ ಅಭಿಮಂತ್ರಿಸಿ ಸಾಧಕನು ತನ್ನ ಶರೀರದ ಮೇಲೆ ಲೇಪಿಸಿಕೊಂಡರೆ ಜಲದ ಸ್ತಂಭನ ಆಗುತ್ತದೆ. ಅಂದರೆ ಜಲದಲ್ಲಿ ಅವನ ಶರೀರ ಒದ್ದೆಯಾಗುವುದಿಲ್ಲ. ಒಂದು ವೇಳೆ ಸೋರೆಕಾಯಿ ಹಾಗೂ ಲಿಸೋಡಿಯಾ ಬೀಜ ಹಾಗೂ ಫಲಗಳನ್ನು ನೀರಿನಲ್ಲಿ ಅರೆದು ಅದನ್ನು ಈ ಮಂತ್ರದಿಂದ ನೂರ ಎಂಟು ಬಾರಿ ಅಭಿಮಂತ್ರಿಸಿ ಪ್ರವಹಿಸುವ ಜಲದಲ್ಲಿ ಹಾಕಿದರೂ ಕೂಡ ಜಲದ ಸ್ತಂಭನವಾಗುತ್ತದೆ. ತದನಂತರ ಜಲದಲ್ಲಿ ಉಪ್ಪು ಹಾಕಿದರೆ ಅದು ಪುನಃ ಪ್ರವಹಿಸತೊಡಗುತ್ತದೆ. ಓಂ ಆಸ್ಫೋಟನತ್ತೇಧಾರ ಉಲ್ಮಲೋಕ ಕ್ರಾಂ ಕ್ರಾಂ ಕ್ರಾಂ. ರವಿವಾರದಂದು ಕಟಕುಳ್ಳಿ ಪಕ್ಷಿಯ ಪುಚ್ಚ ಪುಕ್ಕವನ್ನು ತಂದು ಅದನ್ನು ಈ ಮಂತ್ರದಿಂದ ನೂರ ಎಂಟು ಬಾರಿ ಅಭಿಮಂತ್ರಿಸಿ ಅದನ್ನು ಕೊಂಕಳಲ್ಲಿ ಇರಿಸಿಕೊಂಡು ನದಿ ಮಧ್ಯೆ ನಿಂತರೆ ಜಲದ ಸ್ತಂಭನವಾಗುತ್ತದೆ. ಐದನೆಯ ಮಂತ್ರ. ಓಂ ನಮೋ ಭಗವತೆ ಜಲಸ್ತಂಭಾಯ ಸ್ತಂಭಾಯ ಟಹ ಟಹ ಸ್ವಾಹ. ಈ ಮಂತ್ರದಿಂದ ಪದ್ಮಾಕ್ಷ ತಾವರೆ ಬೀಜದ ಚೂರ್ಣವನ್ನು ಏಳು ಬಾರಿ ಅಭಿಮಂತ್ರಿಸಿ ಜಲದಲ್ಲಿ ಹಾಕುವುದರಿಂದ ಜಲದ ಸ್ತಂಭನವಾಗುತ್ತದೆ.